ಆ ಅದೇ ಮಣ್ಣು ದಾರಿ ಇಳಿಯುವುದು ಅಂತ ನೋಡಿದ್ರು ಅಲ್ಲಿ ಒಂದು ಮೂರು ಬಂಡೆ ಆಗಿ ಇರ್ತದೆ ಆ ಬಂಡೆ ಬದಿಯಲ್ಲಿ ಮನೆ ಮಾಡಿದ್ದಾರೆ ಜಾಸ್ತಿ ಮುಂದೆ ತೆಗಲಿಕ್ಕೆ ಆಗಲಿಲ್ಲ ಒಂದು ಲೆವೆಲ್ಗೆ ಮುಂದೆ ಒಂದು ಎರಡುವರೆ ಸ್ಟೇಷನ್ ಅದರ ಪಕ್ಕ ಅಲ್ಲಿ ಇಲ್ಲ ಬಾಬಳಿ ಬೆಟ್ಟದಲ್ಲಿ ಬಾಬಳಿ ಬೆಟ್ಟ ಮೇಲೆ ಮೇಲೆ ಬಾಬಳಿ ಬೆಟ್ಟ ಇಲ್ಲಿ ಟಾನು ಗೊತ್ತಿರಬಹುದು ಬಾಬಳಿ ಬೆಟ್ಟ ಬಾಂಗ್ಲಕ್ಕೆ ಇಳಿಯುವ ಒಂದು ಮನ್ರೋಡ್ ಬರ್ತದೆ ಅಲ್ಲಿ ಒಂದು ಬದಿಯಲ್ಲಿ ರಸ್ತೆ ಬದಿಗೆ ಅಲ್ಲಿ ಬರ್ಡೇ ದೊಡ್ಡದವ್ರು ಬರ್ಡೇ ಹೊತ್ತಿಗೆ ತೆಗೆದು ಅಲ್ಲಿಗೆ ಮಂದ್ ಮಾಡಿದೆ ಎರಡೂವರೆ ಫೀಟ್ ಮಂದ್ ಮಾಡಿದೆ ಮತ್ತೆ ಇಲ್ಲಿ ಬಟ್ಟೆ ಹೋಟ್ಲಿದೆ ನೋಡಿ ಕೆಳಗೆ ನೇತ್ರವಾದಿ ಹತ್ರ ಕೆಳಗೆ ಸಂಕೋಟ್ ಇದೆ ಅಲ್ಲಿ ಒಂದ್ ಏನೋ ಸಿಕ್ತು ಅದೊಂದು ಹದಿನಾಲ್ಕು ವರ್ಷ

ಒಂದು ಒಂಬತ್ತು ಜನಗಳನ್ನು ಓದ್ತಾ ಇದ್ದೇವೆ ಒಂದೇ ಜಾಗದಲ್ಲಿ ಓದ್ತಾ ಕ್ಲಾಸ್ ಇದ್ದಾರೆ ಒಂಬತ್ತು ಜನರು ಜಾಗ ಎಲ್ಲ ಈಗ ನಿಮ್ಗೆ ಎಲ್ಲ ಗೊತ್ತಿದೆ ನಾನೇ ಈಗ ನಾನು ಹೇಳೋದು ಈ ತನಿಖೆ ನನಗೆ ಯಾರಾದ್ರೂ ಕಣ್ಣಿದ್ದವರು ರಕ್ಷಣೆ ಇದ್ದಾರೆ ನಮಗೆ ಕೋರ್ಟ್ ನಿಂದಲೇ ಆದೇಶ ಮಾಡಿಸಿದ್ರೆ ಕೊಡಿಸ್ತಾರೆ ನಾವು ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲ ನಿಮ್ಮ ಫ್ಯಾಮಿಲಿಗೆ ಖಂಡಿತ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರೆ ಅವರು ಇನ್ನೂ ಬರುದಿಲ್ಲ ಅವರು ಅವರು ಕತೆ ಮುಗೀತು ಆದ್ರೆ ಎಂತ ಎಂತಂದ್ರೆ ಆ ಯನರನ್ನು ಮನ್ ಮಾಡ್ತಿರಲ್ಲ ಇವರು ಒಂದು ಎಲ್ಲ ತೆಗಿಬೇಕು ಪುರಸಭೆಯ ಪಂಚನಾಮೆ ಆಗ್ಲೇಬೇಕು ದೇವಸ್ಥಾನದವರು ತೆಗಿಲಿಕ್ಕೆ ಇಲ್ಲ ಆದ್ರೆ ನಾವು ಬಂದ ದೇವಸ್ಥಾನಕ್ಕೆ ಪಂಚರ್ ಅಂದ್ರೆ ಏನು ಪೊಲೀಸ್ ಪಂಚನಾಮೆ ಅಂದ್ರೆ ಏನು ಅದೇ ಸಾಕ್ಷಿ ಆಗ್ಬೇಕಂತೆ ಐದು ಜನ ಸಾಕ್ಷಿ ಆಗ್ಬೇಕಂತ ಪಂಚರುಗಳು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ